ಒಲಿದ ಟಾವಿಯಲ್ಲಿ ನೋಟ ಜೀವಾಳವಯ್ಯ, ಕೂಡಲ ಸಂಗನ ಶರಣರ ಬರವಣಿಗೆ ಪ್ರಾಣ ಜೀವಾಳವಯ್ಯ. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಇದು ಸಮಕಾಲೀನರ ಸಮಾಗಮ. ವೃತ್ತಿಯಿಂದ ಕೆ ವಿ ಎಸ್ ಆರ್ ಕಾಲೇಜಿನ ಇಂಗ್ಲಿಷ್ ಪ್ರಾಧ್ಯಾಪಕ, ಪ್ರವೃತ್ತಿಯಿಂದ ಓದುಗಾರ, ಬರಹಗಾರ ಹಾಗೂ ಮಾತುಗಾರರಾಗಿ ನಾಡಿನ ತುಂಬ ಹೆಸರಾಗಿರುವ ಸಿದ್ದು ಈಗ ಸೇವಾ ನಿವೃತ್ತಿ ಹೊಂದಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಬದುಕನ್ನ ರೂಪಿಸಲು ಕಾರಣರಾದ ಸಮಕಾಲೀನ ಹಿರಿ ಕಿರಿಯರ ಗೌರವಿಸುವ ಸದುದ್ದೇಶ ಹಾಗೂ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಚಿಂತನೆ ಕುರಿತು ಇದು ಚಿಂತನ ಮಂಥನದ ಸಮಾಗಮ. ವೇದಿಕೆ ಮೇಲೆ ಪೂಜ್ಯರು ಆಸೀನರಾಗಿದ್ದಾರೆ. ಈ ಸಮಾಗಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ವೃತ್ತಿ ಮತ್ತು ಪ್ರವೃತ್ತಿ ಬದುಕಿನ ಯಾವತ್ತೂ ನಮ್ಮೊಂದಿಗೆ ಸಹಕಾರ ನೀಡಿದ ವೇದಿಕೆ ಮೇಲೆ ಆಸೀನರಾಗಿರುವ ಪರಮಪೂಜ್ಯರುಗಳೇ, ಗಣ್ಯ ಮಹನೀಯರೇ, ಪ್ರಸ್ತುತ ಸಂದರ್ಭದಲ್ಲಿ ಭಾರತ ದೇಶದ ಸಂಕೀರ್ಣ ವ್ಯವಸ್ಥೆಯಲ್ಲಿ ವೈಯಕ್ತಿಕ ಮತ್ತು ಸಾರ್ವಜನಿಕ ಬದುಕಿನಲ್ಲಿ ಅನೇಕ ಬಿಕ್ಕಟ್ಟುಗಳು ಮತ್ತು ಪರ ವಿರೋಧದ ನಿಲುವುಗಳಿರ್ತವೆ. ಇಂಥ ಸಂದರ್ಭದಲ್ಲಿ ನಾವು ಈ ದೇಶದ ಸಂವಿಧಾನದ ಆಶಯ ಹಾಗೆ ಭಾರತ ದೇಶದ ಘನತೆಯನ್ನು ಎತ್ತಿ ಹಿಡಿದಿರುವಂಥ ಬುದ್ಧ, ಬಸವ ಹಾಗೂ ಬಾಬಾ ಸಾಹೇಬ್ ಅವರ ಮೌಲ್ಯಗಳಿಗೆ ಒಂಚೂರು ಮಂಕು ಕವಿದಿದೆ ಅನ್ನುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಡೆಮೊಕ್ರಸಿಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೋಲು ಗೆಲುವು ಒಂದು ದೇಶದ ಮಾನದಂಡವಲ್ಲ. ಯಾರು ಗೆಲ್ಲಬಹುದು, ಯಾರು ಸೋಲ್ಬೋದು ಪ್ರಶ್ನೆ ಅಲ್ಲ. ಈ ಹಿನ್ನೆಲೆಯಲ್ಲಿ ಸಂದಿಗ್ಧ ಸಂದರ್ಭದಲ್ಲಿದ್ದಾಗ ಸಹಜವಾಗಿ ವಯೋಸಹಜ ನಿವೃತ್ತಿಯಾದ ಸಂದರ್ಭದಲ್ಲಿ ಇತ್ತೀಚೆಗೆ ಸಾಂಸ್ಕೃತಿಕವಾಗಿ ಹೊಸ ಹೊಸ ಆಯಾಮಗಳೊಂದಿಗೆ ಬೆಳೆಯುತ್ತಿರುವ ಗದಗಿಗೆ ರಾಜ್ಯದಾದ್ಯಂತ ವಿವಿಧ ಕ್ಷೇತ್ರಗಳಲ್ಲಿ ಹೆಸರು ಮಾಡಿದ ಗಣ್ಯ ಮಹಾರಾಣಿಯರ ಸಮಾಗಮದ ಆಶಯವೇ ಈ ಕಾರ್ಯಕ್ರಮ. ಹೀಗಾಗಿ ಭಾಳಷ್ಟು ಜನ ನಾವು ಯಾವುದೇ ಸಭೆ ಸಮಾರಂಭಗಳಿದ್ದರೆ ಅದನ್ನು ಬೇರೆ ಬೇರೆ ಇಸಮ್ಗಳ ಮೂಲಕ ನೋಡ್ತೇವೆ. ಇವರು ಲೆಫ್ಟಿಸ್ಟೋ, ರೈಟಿಸ್ಟೋ, ಬಿ ಜೆ ಪಿಯವರು, ಕಾಂಗ್ರೆಸ್ನವರು ಅಂತ.
Basically, we are all Indians. As we have grown, we have developed a political parties and ideologies. ಆದರೆ ವೇದಿಕೆ ಮೇಲಿರೋರು ಎಲ್ಲರೂ ಒಂದಿಲ್ಲೊಂದು ಕಾರಣಕ್ಕೆ ಒಂದೊಂದು ಸಂದರ್ಭದಲ್ಲಿ ಒಂದೊಂದು ನಿಲುವುಗಳನ್ನು ತೆಗೆದುಕೊಂಡಿದ್ದವರು. ಆದರೆ ಯಾವುದೇ ನಿಲುವುಗಳ ಬಗ್ಗೆ ಆರೋಗ್ಯಪೂರ್ಣ ಚರ್ಚೆ ಆಗುವಂಥ ಆರೋಗ್ಯಕರ ಮನಸ್ಥಿತಿ ನಮ್ಮದಾಗಿರಬೇಕು, ನಮ್ಮದಿರಬೇಕು. ಈ ಹಿನ್ನೆಲೆಯಲ್ಲಿ ನನ್ನ ನಿವೃತ್ತಿಯ ಸಂದರ್ಭದಲ್ಲಿ ನಿವೃತ್ತಿ ಸರ್ಕಾರಿ ಸೇವೆಯನ್ನು ಮಾಡೋದಕ್ಕೆ ಈಗಿನ ಕಾಲದಲ್ಲಿ ಸರ್ಕಾರ ಸಾಕಷ್ಟು ವೇತನವನ್ನು ಕೊಟ್ಟಿರ್ತದೆ. ಅದಕ್ಕೆ ವೈಯಕ್ತಿಕವಾಗಿ ನನ್ನನ್ನು ಗೌರವಿಸಿಕೊಳ್ಳುವುದಾಗಲಿ ಅಭಿನಂದಿಸುವುದಾಗಲಿ ಅಷ್ಟೊಂದು ಪ್ರಸ್ತುತ ಅಲ್ಲ ಅನಿಸಿ ಈ ಬೇರೆ ಬೇರೆ ಕ್ಷೇತ್ರದಲ್ಲಿರುವಂಥ ದಿಗ್ಗಜರು ಇಲ್ಲಿ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡುವಂಥ ಸಂದರ್ಭದಲ್ಲಿ ಹೇಳಿದರು, ಇಲ್ಲಿರುವಂಥ ಒಬ್ಬೊಬ್ಬ ಅತಿಥಿಗಳನ್ನು ಇಟ್ಟುಕೊಂಡು ಎರಡೆರಡು ಕಾರ್ಯಕ್ರಮಗಳು ಮಾಡ್ಬೋದು, ನೀವು ಇಂಥವ್ರನ್ನ ಸೇರಿಸ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದೀರಲ್ಲ ಅಂತ. ಆದರೆ ಇಲ್ಲಿ ಮಾತು ಮಂಥನಕ್ಕಿಂತಲೂ ಮುಖ್ಯವಾಗಿ ನಾವು ಒಂದು ಕಡೆ ಪರಸ್ಪರ ಸೇರಬೇಕು, ಚರ್ಚೆ ಮಾಡಬೇಕು, ಆರೋಗ್ಯಪೂರ್ಣವಾಗಿ ಮಾತನಾಡಬೇಕು. ಎಲ್ಲರೂ ಒಂದು ಒಂದು ಹತ್ತತ್ತು ಹದಿನೈದು ನಿಮಿಷ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಾಗ ನಮ್ಮ ಮನಸ್ಸಿನಲ್ಲಿ ಇರಬಹುದಾದ ಭಾವನಾತ್ಮಕ ಸಂಬಂಧಗಳಲ್ಲಿ ಉಂಟಾಗಿರುವ ವ್ಯತ್ಯಾಸದಲ್ಲಿ ಒಂದು ರೀತಿಯ ಮಾರ್ಮಿಕತೆ ಬರ್ತದೆ ಅನ್ನುವಂಥ ಸದುದ್ದೇಶದಿಂದ ಅನೇಕ ಗಣ್ಯಮಾನ್ಯರಿಲ್ಲಿದ್ದಾರೆ. ಅವರೆಲ್ಲ ಇವತ್ತು ಈ ಕಾರ್ಯಕ್ರಮದ ಸ್ವರೂಪವನ್ನು ಡಾಕ್ಟರ್ ಜಿ ಬಿ ಪಾಟೀಲ್ ಅವರು, ಹಾಗೆ ಡಾಕ್ಟರ್ I B Kotrashetty ಅವರು, ಸಾಹಿತ್ಯ ಪರಿಷತ್ತು, ಸಮರಸ ಬಳಗದ ಗೆಳೆಯರು, ತೋಂಟದಾರ್ಯ ಮಠ, ಹೀಗೆ ಹತ್ತು ಹಲವು ಸಂಘಟನೆಯವರು ಸೇರಿಕೊಂಡು ಸಾಂಕೇತಿಕವಾಗಿ ಇಲ್ಲಿ ನಾವು ವೇದಿಕೆ ಮೇಲೆ ಉಪಸ್ಥಿತರನ್ನು ಕೆಲವರನ್ನು ಆಯ್ಕೆ ಮಾಡಿಕೊಂಡಿದ್ವಿ. ಇದರ ಅರ್ಥ ಏನಂದ್ರೆ ಅವರೊಬ್ಬರನ್ನು ಗೌರವಿಸೋದ್ರಿಂದ ಅವರೊಂದಿಗೆ ಸಾವಿರ ಮನಸ್ಸುಗಳನ್ನು ಗೌರವಿಸೋದೇ ಅರ್ಥ. ಹೀಗಾಗಿ ಈಗ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಮುಂದೆ ಸಾಂದರ್ಭಿಕವಾಗಿ ಆಯಾ ಮಾತುಗಳು, ಇಲ್ಲಿ ನಾನು ಮೂರು ಮಹತ್ವದ ವಿಷಯಗಳನ್ನು ತೆಗೆದುಕೊಂಡಿದ್ದೇನೆ. ಮೂವರು ಮಹನೀಯರು ಇವತ್ತು ನಮ್ಮೊಂದಿಗಿದ್ದಾರೆ. ಇಲ್ಲಿ ಬದ್ಧತೆ, ಪ್ರಾಮಾಣಿಕತೆ, ಅದರ ಅಂಗವಾಗಿ ಕೆಲಸ ಮಾಡುವಂಥದ್ದು ಕೂಡ ಭಾಳ ಮುಖ್ಯ ಆಗ್ತದೆ. ನಮ್ಮ ಜೀವನದಲ್ಲಿ ನಾವು ಸೆಲೆಬ್ರಿಟಿ ಸ್ಟೇಟಸ್ ಆದ ತಕ್ಷಣ ನಮ್ಗೆ ಅಧಿಕಾರ ಸಿಗ್ತದೆ. ಆದರೆ ಒಬ್ಬ ವ್ಯಕ್ತಿಗೆ ಅಧಿಕಾರ ಕೊಟ್ಟು ನೋಡಿದಾಗ ಅವನ ಬದ್ಧತೆ ಅರ್ಥ ಆಗ್ತದೆ. ಅಂಥ ಬದ್ಧತೆ ಉಳ್ಳಂಥ ಆತ್ಮೀಯರು, ದಿಟ್ಟ ಪತ್ರಕರ್ತರು, ದೆಹಲಿಯಲ್ಲಿ ದಶಕಗಳವರೆಗೆ ಕೆಲಸ ಮಾಡಿ ಇಡೀ ದೇಶದ ರಾಜಕಾರಣದ ಪಲ್ಸನ್ನು ಅರ್ಥ ಮಾಡಿಕೊಂಡು ಮಾಧ್ಯಮದ ಮೂಲಕ ಬಹುಶಃ ನಮಗೆ ಅಂಕಣಕಾರರು ಸೆಲೆಬ್ರಿಟಿಗಳಾಗಿದ್ದ ಉದಾಹರಣೆಗಳಿಲ್ಲ, ಪತ್ರಕರ್ತರು ಸೆಲೆಬ್ರಿಟಿಗಳಾಗಿದ್ದ ಉದಾಹರಣೆಗಳಿಲ್ಲ. ದಿನೇಶ್ ಅಮೀನ್ಮಠ ಅವರು ಎರಡು ಮೂರು ಕಾರಣಗಳಿಂದಾಗಿ ಸೆಲೆಬ್ರಿಟಿಗಳು. ಅದರಲ್ಲೂ ವಿಶೇಷವಾಗಿ ಪಾಪ ನನಗೆ ದಿನೇಶ್ ಅಮೀನ್ಮಠ ಅವ್ರ ಮೇಲೆ ಆ ಕರಾವಳಿ ಪ್ರದೇಶದಲ್ಲಿ ಮುಗಿದು ಬೀಳೋದಿದೆಯಲ್ಲ, ಅದನ್ನು ನೋಡಿದರೆ ಭಾಳ ವಿಚಿತ್ರ ಅನ್ನಿಸ್ತದೆ. ಅವರು ಅದರಿಂದ ಯಾವುದೂ ಕುಗ್ಗಿಲ್ಲ, ಅದು ಸಹಜ ಒಂದು ಪಕ್ಷ ಅಧಿಕಾರಕ್ಕಿದ್ದಾಗ. ಆದರೆ ಅದನ್ನೆಲ್ಲ ನೈತಿಕವಾಗಿ ಎದುರಿಸಿ ನಿಜವಾದ ಮಾಧ್ಯಮದ ಸ್ಥಿತಿ ಏನು ಅನ್ನೋದು ಅವರು ಒಂದು ಹದಿನೈದು ನಿಮಿಷಗಳ ಕಾಲ ನಮ್ಮೊಂದಿಗೆ ಹಂಚಿಕೊಳ್ಳಿ. ಯಾಕಂದರೆ ನಾವು ಅದನ್ನು ಯಾವ ರೀತಿ ತಗೋಬೇಕು ಅನ್ನೋದು ಕಾರಣಕ್ಕಾಗಿ ಇವತ್ತು ಮಾಧ್ಯಮ ಅಂಗನೆಯೇ, ಮಾಧ್ಯಮ ಕೂಡ ಒಂದು ಅಂಗನೆಯಾಗಿ ಮಾರಾಟ ಆಗಿದೆ ಅನ್ನುವಂಥ ಗುಮಾನಿ ಇದ್ದ ಹೊತ್ತಿನಲ್ಲಿ ದಿನೇಶ್ ಅಮೀನ್ಮಠ ಅವರು ಆ ವಿಷಯವನ್ನು ಮಾತಾಡ್ತಾರೆ. ಇನ್ನೊಬ್ಬ ಭಾಳ ದೊಡ್ಡ ಲೋಹಿಯಾವಾದಿಗಳು, J H Patel, M P Prakash ಅವರ ಸಮಕಾಲೀನರು, ಸಾತ್ವಿಕ ಸಿಟ್ಟಿನವರು. ನನಗೆ ಕಾಳೇಗೌಡ ಸರ್ ಜೊತೆ ಮಾತಾಡಬೇಕಾದ್ರೆ ಯಾವಾಗಲೂ ಹೆದರಿಕೆ ಬರ್ತದೆ. ಮಾತಾಡ್ತಾ ಮಾತಾಡ್ತಾ ಸಿಟ್ಟಿಗೆದ್ದು ಜೋರಂತ ಒಂದು ರಪ್ಪಂತ ಕೊಟ್ಟೇ ಬಿಡ್ತಾರೆ. ಯಾಕಂತಂದ್ರೆ ಅವರಿಗೆ ಅಷ್ಟು ಒಂದು ನೈತಿಕವಾಗಿರುವಂಥ ಬುದ್ಧ, ಬಸವ, ಕುವೆಂಪು ಪ್ರಜ್ಞೆ. ಈ ಇಳಿ ವಯಸ್ಸಿನಲ್ಲೂ ಕೂಡ ಕಾಳೇಗೌಡರು ಇಡೀ ರಾಜ್ಯ ಸುತ್ತಾರೆ. ಹಾಗೆ ತಮ್ಮ ಅಭಿಪ್ರಾಯಗಳನ್ನು ಭಾಳ ದಿಟ್ಟವಾಗಿ ಹಂಚಿಕೊಳ್ತಾರೆ. ಗದುಗಿನ ಕುಮಾರವ್ಯಾಸನ ಬಗ್ಗೆ ಕಾಳೇಗೌಡ ನಾಗವಾರ ಅವರಿಗೆ ಅಪಾರವಾದ ಪ್ರೀತಿ. ಕುಮಾರವ್ಯಾಸ ಒಬ್ಬ ಸೆಕ್ಯುಲರ್ ಕವಿ ಅಂತ ಕರೀತಾರೆ. ಕುಮಾರವ್ಯಾಸನನ್ನು ಯಾವುದೇ ಕಾರಣಕ್ಕೂ ನಾವು ಬ್ರಾಹ್ಮಣ ಕವಿ ಅಂತ ವರ್ಗೀಕರಿಸಬಾರ್ದು. Kumaravyasa is the most secular poet. ಗದಗಿನವರು ನೀವು ಕುಮಾರವ್ಯಾಸನನ್ನು ಭಾಳ ಅಲಕ್ಷ್ಯ ಮಾಡಿದಿರಿ ಅಂತ ಹೇಳ್ತಾ ಹೇಳ್ತಾ ಸಿಟ್ಟಿಗೆದ್ದು ಹಲ್ಲು ಕಡಿದ್ಬಿಟ್ರು. ನಾ ಹೇಳಿದೆ, ಸರ್ ನನ್ನ ಹತ್ರ ಏನೂ ಜವಾಬ್ದಾರಿ ಇಲ್ರಿ, ಡಿ ಆರ್ ಪಾಟೀಲ್ರಂತ ಇಪ್ಪತ್ತೈದು ವರ್ಷ ಎಮ್ ಎಲ್ ಆಗಿದ್ದಾರೆ, ಅವ್ರನ್ನ ಕೇಳ್ರಿ ಗದಿಗೆ ಬಂದು, ನನ್ನನ್ನು ಹೊಣೆಗಾರನಾಗಿ ಮಾಡಬೇಡ್ರಿ ಅದಕ್ಕೆ ಅಂತ ಹೇಳಿದೆ. ಅದೇ ರೀತಿಯಾಗಿ ಅವರು ಇವತ್ತು ಇಸಮ್ಗಳು, ಸೋಷಿಯಲಿಸಮ್, ಲೆಫ್ಟಿಸಮ್, ರೈಟಿಸಮ್, ಈ ಇಸಮ್ಗಳು ಹೇಗೆ ನಮ್ಮ ದೇಶದ ಮೇಲೆ ಪ್ರಭಾವ ಬೀರ್ತಾರೆ ಅನ್ನುವಂಥ ವಿಷಯವಾಗಿ ಮಾತಾಡ್ತಾರೆ. ಹಾಗೆ ವೇದಿಕೆ ಮೇಲೆ ಬಸವರಾಜ್ ಪಾಟೀಲ್ ಸೇಡಂ ಅವರಿದ್ದಾರೆ. ಬಸವರಾಜ್ ಪಾಟೀಲ್ ಸೇಡಂ ಅವ್ರ ಬಗ್ಗೆ ಭಾಳ ವಿಚಿತ್ರ ಕಲ್ಪನೆ ಏನು ಅಂತಂದ್ರೆ, ಅವರು ರಾಷ್ಟ್ರೀಯವಾದದ ಮೂಲಕ ಬಂದಂಥವ್ರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬಂದವರು. ಈ ಮಡಿವಂತಿಕೆ ಅನ್ನೋದು ಇಷ್ಟು ಅಪಾಯ ಇದೆ ಅಲ್ಲ, ನಂಗೆ ಭಾಳ ಬೇಜಾರಾಗಿದ್ದು ಏನಂದ್ರೆ ದಿನೇಶ್ ಅವರೇ, ಒಂದು ಐದು ವರ್ಷಗಳ ಕೆಳಗೆ ಅನುಭವ ಮಂಟಪದ ಶಿಲಾನ್ಯಾಸದ ಸಂದರ್ಭದಲ್ಲಿ ಏನೋ ಒಂದು ಮಿಸ್ಚಸ್ನೆಸ್ ಆಗಿತ್ತು ಪೇಪರ್ನಲ್ಲಿ. ನಾ ನೇರವಾಗಿ ಬಸವರಾಜ್ ಪಾಟೀಲ್ ಸೇಡಂ ಅವರ ನಿಲುವನ್ನು ಖಂಡಿಸಿ, ಇಂಥ ಒಬ್ಬ ರಾಷ್ಟ್ರೀಯವಾದಿ ಮನುಷ್ಯ ಅನುಭವ ಮಂಟಪದ ಜವಾಬ್ದಾರಿಯನ್ನು ಹೊತ್ಕೋಬಾರದು, ಇದನ್ನು ಇಡೀ ಕಲ್ಯಾಣ ಕರ್ನಾಟಕದವರು ಖಂಡಿಸಬೇಕು ಅಂತ ಬರೆದಿದ್ದೆ. ಮುಂದೆ ಒಂದೇ ಆರು ತಿಂಗಳಲ್ಲಿ ನನಗೆ ಅವ್ರು ದೂರದರ್ಶನದಲ್ಲಿ ಅವ್ರನ್ನ ಇಂಟರ್ವ್ಯೂ ಮಾಡುವಂಥ ಸಂದರ್ಭದಲ್ಲಿ ಅವ್ರದ್ದು ರೋಲ್ ಏನಿತ್ತು, ಅವ್ರು ಹೇಳಿದರು, ನನ್ನ ರಾಷ್ಟ್ರೀಯತೆ ಆರ್ ಎಸ್ ಎಸ್ ನನ್ನ ವೈಯಕ್ತಿಕ ವಿಷಯ ಅದು, ಆದರೆ ಬಸವಾದಿ ಶರಣರ ವಿಷಯ ಬಂದಾಗ I have no any compromise, ನೀವು ನನ್ನ ಮೇಲೆ ಹಂಗೆ ಸಂಶಯ ಇಟ್ಕೋಬ್ಯಾಡ್ರಿ ಅಂತಂದರು. ಅದಕ್ಕೆ ಅವ್ರ ಮೇಲೆ ಒಂದು ಸಂಶಯ ಇಟ್ಕೊಳೋಕ್ಕೆ ಕ್ಷಮೆ ಕೇಳಲಿಕ್ಕೆ ಒಂದು ವೇದಿಕೆ ಇರಬೇಕಂತ ಇವತ್ತು ಬಸವರಾಜ್ ಪಾಟೀಲ್ ಸೇಡಂ ಅವರು ನಮ್ಮೊಂದಿಗಿದ್ದಾರೆ. ಹಾಗೆ ಅರಳಿ ನಾಗರಾಜ್ ಸಾಹೇಬರು, ಅವರು ಹೈಕೋರ್ಟ್ ನಿವೃತ್ತ ನ್ಯಾಯಾಧೀಶರು. ಆದರೆ ಹೈಕೋರ್ಟ್ ನಿಯಮದಂತೆ ಯಾರೂ ಕನ್ನಡದಲ್ಲಿ ಜಜ್ಮೆಂಟನ್ನು ಬರಿಬಾರದು. ಅವ್ರು ಹೇಳಿದರು, ನನ್ನ ಹುತ್ತಿ ವೃತ್ತಿ ಹೋದ್ರೂ ಚಿಂತಿಲ್ಲ, ನಾನು ಕನ್ನಡದಲ್ಲಿ ಜಜ್ಮೆಂಟ್ ಬರಿತೀನಿ ಅಂತ. ಕನ್ನಡದಲ್ಲಿ ಜಜ್ಮೆಂಟ್ ಮಾಡಿದ ಕಾರಣಕ್ಕೆ ಡಾಕ್ಟರ್ ಜಸ್ಟಿಸ್ ಅರಳಿ ನಾಗರಾಜ್ ಸಾಹೇಬರು ನಮ್ಮೊಂದಿಗಿದ್ದಾರೆ. ಹಾಗೆ ವೇದಿಕೆ ಮೇಲೆ ಸಂಕನೂರವ್ರು ಇದಾರ, ಬಿ ಜೆ ಪಿ ಅಂತ ತಿಳ್ಕೊಳ್ತಾರೆ ಜನ, ಡಿ ಆರ್ ಪಾಟೀಲ್ರದಾರ ಕಾಂಗ್ರೆಸ್ ಅಂತ ತಿಳ್ಕೊಳ್ತಾರೆ. ಡಿ ಆರ್ ಪಾಟೀಲ್ರ ಕಾಂಗ್ರೆಸ್ ಇರ್ಬೋದು, ಸಂಕನೂರವ್ರು ಬಿ ಜೆ ಪಿ ಇರ್ಬೋದು, ಆದರೆ ನನಗೆ ಯಾವುದೋ ಅದರ ಸೋಂಕು ಹತ್ತಂಗಿಲ್ಲ. ಅಲ್ಲಿ ಗೆಳೆಯರದಾರ, ಇಲ್ಲಿ ಗೆಳೆಯರದಾರ, ಅಲ್ಲಿ ವೈರಿಗಳದಾರ, ಇಲ್ಲಿ ವೈರಿಗಳದಾರ, ನಾವು ಅಲ್ಲಿಯೂ ಸಲ್ಲೋದಿಲ್ಲ, ಇಲ್ಲಿಯೂ ಸಲ್ಲೋದಿಲ್ಲ. ಹೀಗಾಗಿ ಅವರವರ ಖುಷಿಗಾಗಿ ಅವರವ್ರು ಇರಲಿ ಅನ್ನೋ ಕಾರಣಕ್ಕಲ್ಲ, ಸಂಕನೂರವರು ನಾವು ವೇತನಕ್ಕಾಗಿ ಹೋರಾಟ ಮಾಡಬೇಕಾದ್ರೆ ನಮ್ಮ ಜೊತೆಗೆ ಬಂದಿದ್ದಾರೆ. ನಮಗೆ ಸೆಕ್ರೆಟರಿಯೇಟ್ನಲ್ಲಿ ಏನಾದರೂ ತೊಡಕಾದಾಗ ಸ್ವತಃ ಅವರಿಗೆ ಒಂದು ನಿಂತರು. ಮುಂದವರು ವಿಧಾನ ಪರಿಷತ್ತನ್ನು ಪ್ರತಿನಿಧಿಸಿದರು. ಆ ವಿಧಾನ ಪರಿಷತ್ತನ್ನು ಪ್ರತಿನಿಧಿಸಿದ ಮೇಲೆ ಕೂಡ ಅವರು ನಮ್ಮ ಮೂರುವರೆ ದಶಕದ ಶಿಕ್ಷಕ ವೃತ್ತಿಯ ಸಂಗಾತಿಗಳಾಗಿರುವ ಪ್ರೊಫೆಸರ್ ಎಸ್ ವಿ ಸಂಕನೂರವರಿದ್ದಾರೆ. ಹಾಗೆ ಮಹತ್ವದ ಇಬ್ಬರು ಇಲ್ಲಿ ಮಾಧ್ಯಮದ ಗೆಳೆಯರಿದ್ದಾರೆ. ಒಂದು ದೇವು ಪತ್ತಾರ್. ದೇವು ಪತ್ತಾರ್ ಸಮಕಾಲೀನ ಕುಟುಂಬದ ಸದಸ್ಯ, ಪ್ರಜಾವಾಣಿ ಅವರೆಲ್ಲ ದೇವು ಪತ್ತಾರು, ದಿನೇಶ್ ಅಮೀನ್ ಮಟ್ಟು ಒಂದೇ ಗರಡಿಯಲ್ಲಿದ್ದವರು. ಆದರೆ ದೇವು ಪತ್ತಾರ್ ಪ್ರಜಾವಾಣಿಯನ್ನು ಬಿಟ್ಟ ಮೇಲೆ ವಿಜಯ ಕರ್ನಾಟಕ ಸೇರಿ, ವಿಜಯ ಕರ್ನಾಟಕವನ್ನು ಬಿಟ್ಟ ಮೇಲೆ ಬುಕ್ ಬ್ರಹ್ಮದ ಮೂಲಕ ಈ ಡಿಜಿಟಲ್ ಮಾಧ್ಯಮಕ್ಕೆ ಹೊಂದಿಕೊಳ್ಳುವಂಥ ಸಾಹಿತ್ಯದ ಪ್ರಕ್ರಿಯೆಯಲ್ಲಿ ಭಾಳ ತನ್ಮತೆಯಿಂದ ಅವರು ತೊಡಗಿಕೊಂಡಿದ್ದಾರೆ. ಅವರಿವತ್ತು ನನ್ನ ಮತ್ತು ನನ್ನ ಕೃತಿಗಳ ಬಗ್ಗೆ ಮಾತನಾಡಲಿಕ್ಕೆ ಭಾಳ ದೇವು ಹೇಳ್ತಾ ಇದ್ರು, ಇಲ್ಲ ನನಗೆ ಹ್ಯಾಕ್ಟಿಕ್ ಶೆಡ್ಯೂಲ್ ಇದೆ, ಬ್ಯುಸಿ ಶೆಡ್ಯೂಲ್ ಇದೆ. ದೇವು ಹೇಳಿದೆ, ಈ ಭೂಮಿ ಮೇಲೆ ಎಲ್ಲರಿಗೂ ಹ್ಯಾಕ್ಟಿಕ್ ಶೆಡ್ಯೂಲ್ ಇದೆ ಮಾರಾಯ, ಒಂದು ದಿನ ನೀವು ನಮ್ಮ ಜೊತೆ ಬರಬೇಕನ್ನೋ ಪ್ರೀತಿಯಿಂದ ಬಂದಿದ್ದಾರೆ. ಅಷ್ಟೇ ಮಹತ್ವದ ವ್ಯಕ್ತಿ ಇವತ್ತು professor B R Police Patil ಅವರು. ಅವರ ನಾಟಕಗಳು, ಅವರ ಕತೆ, ಅವರ ಕಾದಂಬರಿ, ಅವರ ಜಾನಪದ ಹಾಡುಗಾರಿಕೆ ಎಲ್ಲವೂ ವಿಶಿಷ್ಟ. ವೃತ್ತಿಯಿಂದ ಇಂಗ್ಲೀಷ್ ಪ್ರಾಧ್ಯಾಪಕರು. ಅವರು ಇಂಗ್ಲೀಷ್ ಕವಿತೆಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿ ನಾವು ವ್ಯಾಲ್ಯೂಯೇಷನ್ಗೆ ಹೋದಾಗ ಬ್ಯಾಸರಾದ್ರೆ ಭಾಳ ಸುಂದರವಾಗಿ ಹಾಡ್ತಾಯಿದ್ರು. ಅಂಥ ಒಬ್ಬ ಅದ್ಭುತ ಗಾಯಕರು, ಕಲಾವಿದರು, ಪ್ರಾಧ್ಯಾಪಕರು ನಮ್ಮ ಜೊತೆ ಇದ್ದಾರೆ. ಹಾಗೆ ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ಕ್ಷೇತ್ರದಲ್ಲಿರುವಂಥ ಮೇಲೆ ನಮ್ಮ ಜೊತೆಗೆ ಉಪಸ್ಥಿತರಾಗಿದ್ದಾರೆ. ನಿಮಗೆಲ್ಲ ಅನ್ನಿಸ್ತದೆ, ಅಲ್ಲಿ ಆ ಭಾಗದಲ್ಲಿ ನಾವು ಮಾತುಗೊಮ್ಮೆ ಕರ್ನಾಟಕವನ್ನು ಪರಿಚಯಿಸಬೇಕಾದಾಗ ಬೀದರ್ ಟು ಬೆಂಗಳೂರು ಅನ್ನುವಂಥ ಒಂದು ಮಾತಾಡ್ತೇವೆ. ಆ ತುತ್ತ ತುದಿಯ ಬೀದರಿನ ಅಲ್ಲಮ ಪ್ರಭು ಪಾಟೀಲ್ ಅವರು, ಅಲ್ಲಮ ಪ್ರಭು ನಾವದಗೆರೆ ಅವರು ಭಾಳ ಸಣ್ಣ ವಯಸ್ಸಿನಲ್ಲಿ ಈ ಟ್ರೇಡ್ ಮಾರ್ಕೆಟ್ನಲ್ಲಿ, ಟ್ರೇಡ್ ಬಿಸ್ನೆಸ್ನಲ್ಲಿ ಜನರಿಗೆ ಅವೇರ್ನೆಸ್ ಕೊಟ್ಟು ನೂರು ಕೋಟಿ ವ್ಯವಹಾರವನ್ನು ಇಷ್ಟು ಸಣ್ಣ ವಯಸ್ಸಿಗೆ ಮಾಡ್ತಾರಂದ್ರೆ ಅಭಿನಂದನೀಯ ಸಂಗತಿ. ಅವರು ವೇದಿಕೆ ಮೇಲಿದ್ದಾರೆ. ನಮ್ಮ ಅಲ್ಲಮ ಪ್ರಭು ಬೆಟದೂರ್ ಸರ್ ಕುದುರೆಮೋತಿ ಪ್ರಕರಣದಿಂದ ಹಿಡಿದು ಯಾವುದೇ ಪ್ರಕರಣಗಳಾದರೆ ಬೀದಿ ಹೋರಾಟ ಮಾಡ್ತಾರೆ, ತಮ್ಮ ತತ್ವ ಸಿದ್ಧಾಂತ ಬದ್ಧರಾಗಿದ್ದಾರೆ. ಅವರು ನನ್ನ ಜಿಲ್ಲೆಯವರು. ಹಾಗೆ ನಮ್ಮ ಎಮ್ ಎನ್ ಕಾಂಬ್ಳೆ ಅವರು ಪಾಪ ಮಧ್ಯಮ ವರ್ಗದ ಬಡವರು, ಆದರೆ ಅವರೊಂದು ಪ್ರಿಂಟಿಂಗ್ ಪ್ರೆಸ್ ತೆಗೆದಾಗ ಛಂದಸ್ಮೃತಿ ಅನ್ನುವಂಥ ಸಾಹಿತ್ಯ ಪತ್ರಿಕೆಯನ್ನು ತೆಗೆದು ಇಡೀ ನಾಡಿನ ಅನೇಕ ಯುವಕರನ್ನು ಬರಹಕ್ಕೆ ತೊಡಗಿಸಿದರು. ಕಾಂಬ್ಳೆಯವರು ನಮ್ಮ ಜೊತೆಗಿದ್ದಾರೆ. ಹಾಗೆ ನಮ್ಮ ಅಶೋಕ್, ತ್ವರಿತ ಮುದ್ರಣದ ಅಶೋಕ್ ಕಟವಟೆ. ಅಶೋಕ್ ಕಟವಟೆ ಅಂತಂದ್ರೆ ನಂಗೆ ಭಾಳ ಇಂಟ್ರೆಸ್ಟಿಂಗ್. ಎಷ್ಟು ಚೆನ್ನಾಗಿ ಪುಸ್ತಕ ಮಾಡ್ತಾರಲ್ಲ ಅಷ್ಟೇ ಚೆನ್ನಾಗಿ ನಮ್ಮ ಜೀವ ತಿಂತಾರೆ. ಅತಿ ಹೆಚ್ಚು ಅವ್ರು ಬೈಯೋದಂದ್ರೆ ಈ ರೈಟರ್ಸ್ನ, ನಿಮಗೇನು ಬುದ್ಧಿಲ್ಲ ಸರ್ ಅಂತಾರೆ. ಅದು ಎಂಥ ವಿಚಿತ್ರ ನೋಡ್ರಿ, ಬುದ್ಧಿಲ್ಲದ ಜನರ ಪುಸ್ತಕಗಳನ್ನು ಮಾಡುವ ಉದ್ಯಮದಲ್ಲಿದ್ದ ಅಶೋಕ ನಮ್ಮನ್ನು ಬುದ್ಧಿಗೇಡು ಅಂದು ಭಾಳ ಚಂದ ಪುಸ್ತಕ ಮಾಡಿ ನಮ್ಮನ್ನು ಬುದ್ಧಿವಂತ ಅಂತ ಸಾಬೀತು ಮಾಡುವಂಥ ಅಶೋಕ್ ಕಟವಟೆಯವರು ನಮ್ಮ ಜೊತೆಗಿದ್ದಾರೆ. ಹಾಗೆ ಉತ್ಸಾಹಿ ಯುವಕರಾಗಿದ್ದು ಹದಿನೆಂಟು ವರ್ಷಗಳ ಕಾಲ ಇಂಗ್ಲೆಂಡ್ನಲ್ಲಿ ಎಮ್ ಆರ್ ಸಿ ಪಿ ಮಾಡಿ, ಮುಂದೆ ಪಿ ಎಚ್ ಡಿ ಮಾಡಿ, ನಾನು ಇಂಗ್ಲೆಂಡ್ನಲ್ಲಿ ಇರೋದಿಲ್ಲ, ನಮ್ಮೂರಿನ ಜನರಿಗೆ ಉಪಯೋಗ ಆಗಲಿ ಅಂತ ವೃತ್ತಿ ಮಾಡ್ತೀನಿ ಅಂತೇಳಿ ಸಿಂಧನೂರಿನಲ್ಲಿ ಆಸ್ಪತ್ರೆ ಪ್ರಾರಂಭ ಮಾಡಿದ ಸಹೋದರ ಡಾಕ್ಟರ್ ನಾಗರಾಜ್ ಮಾಲಿ ಪಾಟೀಲ್ ಅವರಿದ್ದಾರೆ. ಹಾಗೆ ಇನ್ನೊಬ್ಬ ಕಲರ್ಫುಲ್ ಪರ್ಸನಾಲಿಟಿ ಗದಗಿನೊಳಗ ನಮ್ಮ ರಾಜಗೋಪಾಲ್ ಕಡ್ಲಿಕೊಪ್ಪ. ರಾಜಗೋಪಾಲ್ ಕಡ್ಲಿಕೊಪ್ಪ ಲಿಂಗಾಯತರು ವಿಶ್ವಕರ್ಮನು ಮನುಷ್ಯನೋ ಏನಂತ ನಮಗೆಲ್ಲ ಸಂಶಯ ಇತ್ತು. ಆದರೆ ಕಳೆದ ಮೂರು ವರ್ಷಗಳಿಂದ ವಿಶ್ವಕರ್ಮ ಸಮಾಜದ ಅಲ್ಪಸಂಖ್ಯಾತರನ್ನು ಗಟ್ಟಿಯಾಗಿ ಸಂಘಟಿಸಿ ವಿಶ್ವಕರ್ಮಕ್ಕೆ ಸಮಾಜಕ್ಕೆ ಮಾದರಿಯಾಗುವಂಥ ಕೆಲಸ ಮಾಡ್ತಾ ಇರುವಂಥ ಆ ನಮ್ಮ ಆರ್ ಡಿ ಕಡ್ಲಿಕೊಪ್ಪ ಅವರಿದ್ದಾರೆ. ಇವ್ರನ್ನೆಲ್ಲ ಸಾಂಕೇತಿಕವಾಗಿ ನಾವು ಇವತ್ತು ಉಪಸ್ಥಿತರಾಗಿಟ್ಕೊಂಡು ನಮ್ಮ ದಲಿತ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆರಂಭದ ದಿನಗಳಲ್ಲಿ ಗೊಳಸಂಗಿಯವರು ಬಹಳ ಆಕ್ರೋಶವಾಗಿ ಮಾತಾಡ್ತಾ ಇದ್ರು. ಆದರೆ ಆ ಆಕ್ರೋಶ ತಣ್ಣಗಾಗುವ ಹೊತ್ತಿನಲ್ಲಿ ಬಹಳ ಅದ್ಭುತವಾದ ದಲಿತ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳ ಮೂಲಕ ಇಡೀ ನಾಡನ್ನು ಸಂಚರಿಸಿದರು. ಇಲ್ಲೇ ಪಕ್ಕದ ಹುಲಕೋಟಿಯ ಜಿ ಸಿ ಟಿ ಎಮ್ನಲ್ಲಿ ಕನ್ನಡ ಪ್ರಾಧ್ಯಾಪಕರು, ಕನ್ನಡ ವಿಷಯದ ಮುಖ್ಯಸ್ಥರು ಅವರು. ಇವತ್ತು ದಲಿತ ಸಾಹಿತ್ಯ ಪರಿಷತ್ತಿನ ಒಂದು ಫ್ರೆಂಡ್ಲಿ ಅಪ್ರೋಚ್ ಇದೆ. ಈ ಡಿಸ್ಟಿಂಕ್ಷನ್ ಇದೆಯಲ್ಲ, ನಾವು ದಲಿತರು, ಲಿಂಗಾಯತರು, ಗೌಡ್ರು, ಮೇಲ್ವರ್ಗದವರು, ಕೆಳವರ್ಗದವರು, ಇದನ್ನು ಸಮಪಾತಳಿಯಲ್ಲಿ ನೋಡುವ ದೃಷ್ಟಿಯಿಂದ ಅರ್ಜುನ್ ಗೊಳಸಂಗಿಯವರು ಭಾಳ ಆದರ್ಶಪ್ರಾಯರಾಗಿದ್ದಾರೆ. ಅವರು ವೇದಿಕೆ ಮೇಲಿದ್ದಾರೆ. ಆಮೇಲೆ ನನಗೆ ಯಾವುದೇ ವಿಷಯ ಡೌಟ್ ಬಂದರೆ, ನನಗೆ ಯಾವುದೇ ವಿಷಯದಲ್ಲಿ ಏನಾದ್ರು ಲೇಖನ ಬರೀ ಮುಂದೆ ಅನುಮಾನ ಬಂದರೆ ತಟ್ಟನೆ ನಾ ಫೋನ್ ಹಚ್ಚೋದು ಶ್ರೀಯುತ ನಮ್ಮ ರವೀಂದ್ರ ದೊಡ್ಡಮೇಟಿಯವರಿಗೆ. ನಿಮಗೆಲ್ಲ ಗೊತ್ತಿದೆ ದೊಡ್ಡಮೇಟಿ ಫ್ಯಾಮಿಲಿ ಏನು ಅಂದರೆ, ಆಗ ಗಾಂಧೀಜಿಯವರನ್ನು ಜಕ್ಲಿಗೆ ಕರೆಸಿದ ಜನ. ಗಾಂಧೀಜಿ ಅಂದಾನಪ್ಪ ದೊಡ್ಡಮೇಟಿಯವರ ಸ್ನೇಹ ಮತ್ತು ಪ್ರೀತಿಗಾಗಿ ಜಕ್ಲಿಗೆ ಬಂದರು. ಗದಗಿನ ದೊಡ್ಡ ಇತಿಹಾಸ ರಾಜಕೀಯವಾಗಿ ಅಂತಂದರೆ ಜಕ್ಲಿಯ ದೊಡ್ಡಮೇಟಿಯವರ ಮಂತನ. ಅಂಥ ದೊಡ್ಡಮೇಟಿ ರವೀಂದ್ರನಾಥ್ ಅವರು ರಾಜಕೀಯವಾಗಿ ಬೆಳೆದೇ ಹೋದರೂ ಕೂಡ ಅವರ ಸಾತ್ವಿಕ ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ, ಹಿಸ್ಟಾರಿಕಲ್ ಸೆನ್ಸ್ ಇದೆಯಲ್ಲ, ಅವ್ರನ್ನ ನಾನು ನನ್ನ ಪಾಲಿನ ವೈಯಕ್ತಿಕವಾಗಿ ಎನ್ಸೈಕ್ಲೋಪೀಡಿಯಾ ಅಂತ ಕರಿತೀನಿ. ಸಿನಿಮಾ, ಇತಿಹಾಸ, ರಾಜಕಾರಣ, ಧರ್ಮ, ಆಧ್ಯಾತ್ಮ, ಹೀಗೆ ಏನು ವಿಷಯ ಕೇಳಿದ್ರು ಗಂಟೆಗಟ್ಟಲೆ ನಂಗೆ ಅಡ್ವೈಸ್ ಮಾಡ್ತಾರೆ. ಆದರೆ ಅವ್ರದ್ದು ಅಡ್ವೈಸು ಸ್ಕ್ರಿಪ್ಟ್ ನಂದು, ದೊಡ್ಡಮೇಟಿಯವ್ರ ಸಲಹೆ ಹೆಸರು ಬರೋದು ನನಗೆ. ಇಂಥ ಒಂದು ಸ್ವಾರ್ಥಕ್ಕಾಗಿ ಬಳಕೆಯಾಗಿರುವ ರವೀಂದ್ರನಾಥ್ ದೊಡ್ಡಮೇಟಿಯವರು ಕೂಡ ವೇದಿಕೆ ಮೇಲಿದ್ದಾರೆ. ಹಾಗೆ ನಮ್ಮ ಚಂದ್ರಶೇಖರ್ ವಸ್ತ್ರದವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿ ಆಮೇಲೆ ಗದುಗಿಗೆ ಬಂದರು ಅವರು. ಗದುಗಿಗೆ ಬಂದ ಮೇಲೆ ಸರ್ಕಾರಿ ಕಾಲೇಜಿಗೆ ಪ್ರಿನ್ಸಿಪಾಲ್ ಆದರು. ಅಲ್ಲಿವರೆಗೂ ಸರ್ಕಾರಿ ಕಾಲೇಜುಗಳನ್ನು ಕೇಳೋರೇ ಇದ್ದಿಲ್ಲ. ಆದರೆ ಇವತ್ತು ಗದಗಿನಲ್ಲಿ ಫಸ್ಟ್ ಸೀಟ್ ಫುಲ್ ಆಗೋದು ಸರ್ಕಾರಿ ಕಾಲೇಜಿನಲ್ಲಿ, ಎಬೋವ್ ನೈಂಟಿ ಪರ್ಸೆಂಟ್ ಫುಲ್ ಆಗೋದು ಸರ್ಕಾರಿ ಕಾಲೇಜಿನಲ್ಲಿ. ಅದಕ್ಕೆ ಕಾರಣ ಏನಂದ್ರೆ ಚಂದ್ರಶೇಖರ್ ವಸ್ತ್ರದವರು ಎಲ್ಲ ಸಾಹಿತ್ಯದ ಚಟುವಟಿಕೆಗಳ ಮೂಲಕ ಹೇಗೆ ನಾವು ಒಂದು ಸರ್ಕಾರಿ ವ್ಯವಸ್ಥೆಯನ್ನು, ಜನರಿಗೆ ಸರ್ಕಾರಿ ಉದ್ಯೋಗ ಬೇಕು, ಸರ್ಕಾರಿ ಸಂಬಳ ಬೇಕು, ಆದರೆ ಸರ್ಕಾರಿ ಶಾಲೆ ಬೇಡ, ಸರ್ಕಾರಿ ಆಸ್ಪತ್ರೆ ಬೇಡ, ಆದರೆ ಸರ್ಕಾರಿ ಶಾಲೆ ಬೇಕು ಅನ್ನುವ ರೀತಿಯಲ್ಲಿ ಕಾಲೇಜನ್ನು ಬೆಳೆಸಿದ ಪ್ರಾಚಾರ್ಯ ಚಂದ್ರಶೇಖರ್ ವಸ್ತ್ರದವರು ಇವತ್ತು ನಮ್ಮೊಂದಿಗಿದ್ದಾರೆ. ಹಾಗೆ ನನ್ನ ಬದುಕಿನ ಕುರಿತಾದ ಒಂದು ಜೀವನ ಚರಿತ್ರೆಯನ್ನು ಬರೆಯೋದರ ಮೂಲಕ ಕಲಬುರಗಿ ಭಾಗದಲ್ಲಿ ಕತೆಗಾರರು ಕಾದಂಬರಿಕಾರರಾದ ಡಾಕ್ಟರ್ ಕಾವ್ಯಶ್ರೀ ಮಾಗಾಕರವರು ವೇದಿಕೆ ಮೇಲೆ ಮಹಿಳಾ ಪ್ರತಿನಿಧಿಯಾಗಿ ಭಾಗವಹಿಸಿದ್ದಾರೆ. ಹೀಗೆ ಹತ್ತು ಹಲವು ವ್ಯಕ್ತಿಗಳ ಸಮಾಗಮ ಇದು. ಎಂಬತ್ತರ ಪ್ರಾಯದ ಬಸವರಾಜ್ ಪಾಟೀಲ್ ಸೇಡಂ ಅವರು ನಮ್ಮ ಗುರುಗಳೊಂದಿಗೆ, ತೋಂಟದಾರ್ಯ ಗುರುಗಳೊಂದಿಗೆ ಬಹಳ ಆಪ್ತರಾಗಿದ್ದುಕೊಂಡು ನನ್ನ ಹಗಲಿನಲ್ಲಿ ಸಂಜೆಯಾಯಿತು ಕೃತಿ ಅಕಸ್ಮಾತು ಈಗಿನ ಅಜ್ಜ ಅವರು ನನಗೆ ನೈತಿಕ ಬೆಂಬಲ ಕೊಡದೆ ಹೋಗಿದ್ರೆ ಅದು ಕೃತಿ ಅಶೋಕಣ್ಣ ನಿನ್ನ ಪ್ರಿಂಟಿಂಗ್ ಪ್ರೆಸ್ನಾಗ ಉಳಿತಿತ್ತು. ಆದರೆ ಅದಕ್ಕೊಂದು ಮಾನಸಿಕ ಧೈರ್ಯವನ್ನು ತುಂಬಿ ಈ ಹಗಲಿನಲ್ಲಿ ಸಂಜೆ ಆಯಿತು ಕೃತಿ ನಾನು ನಿಂತು ಪ್ರಕಟ ಮಾಡ್ತೀನಿ ಅಂತ ನಮ್ಮ ಅಜ್ಜ ಅವರು ಇಲ್ಲದ ಕಾಲದಲ್ಲೂ ಶೂನ್ಯದ ಸಂದರ್ಭದಲ್ಲಿ ನನಗೆ ನೈತಿಕ ಶಕ್ತಿಯಾಗಿ ನಿಂತ ಪರಮಪೂಜ್ಯ ಸ್ನೇಹಜೀವಿಗಳಾದ ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳು ಕೂಡ ಇವತ್ತು ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಹಾಗೆ ಬಸವ ಪರಂಪರೆಗೆ ದೊಡ್ಡ ಚೈತನ್ಯವಾಗಿದ್ದ ಇಳಕಲ್ಲಿನ ಮಹಾಂತಪ್ಪಗಳ ಗರಡಿಯಲ್ಲಿ ಬೆಳಗಿದ ಗುರುಮಹಾಂತಪ್ಪಗಳು ನ ಮೂರು ದಶಕಗಳ ಕಾಲದಿಂದ ಎಲ್ಲ ಶಿವಾನುಭವ ತರಬೇತಿ ಶಿಬಿರಗಳಲ್ಲಿ ನಮ್ಮೊಂದಿಗೆ ಹೆಜ್ಜೆ ಹಾಕುತ್ತಾ ಇರುವಂಥ ಅವರಿವತ್ತು ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಆ ಆರೋಗ್ಯದ ವಿಷಯವಾಗಿ ಸಾಕಷ್ಟು ಮಾಹಿತಿಯನ್ನು ಜನರಿಗೆ ನೀಡ್ತಾ ಇರುವಂಥ ನಮ್ಮ ಬಸವಲಿಂಗ ಸತ್ಯಶ್ರೀಗಳಿದಾರಲ್ಲ, ಹೆಲ್ತ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಭಾಳ ಅದ್ಭುತವಾದ ವಿಡಿಯೋ ಕಾರ್ಯಕ್ರಮಗಳನ್ನು ಕೊಡ್ತಾರೆ, ಯೋಗಗಳನ್ನು ಕಲಿಸ್ತಾರೆ, ಅವರು ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಹೀಗೆ ಗದಗು ಮತ್ತು ಕುಮಾರವ್ಯಾಸ ಅಂದಾಗ ನಾವು ಮೇಲಿಂದ ಮೇಲೆ ನೆನಪಿಸಿಕೊಳ್ಳುವುದು ಮದುವೆ ಎಂಬುದು ನೆಪ, ನೆಂಟರು ಬರುವುದೇ ಮುಖ್ಯ. ಹಾಗೆ ಇಲ್ಲಿ ಮಾತುಗಳಿಗಿಂತಲೂ ಮುಖ್ಯ ನಾವೆಲ್ಲರೂ ವೇದಿಕೆ ಮೇಲಿದ್ದೀವಿ, ಎಷ್ಟು ಸಮಯ ಸಿಗ್ತದೆ, ಎಷ್ಟೊತ್ತು ಮಾತಾಡ್ತಾರೆ ಅನ್ನೋದಕ್ಕಿಂತಲೂ ಸಿಕ್ಕಷ್ಟು ಮಾತನಾಡಿದಷ್ಟು ಆಪ್ತವಾಗಿ, ದಿಟ್ಟವಾಗಿ, ಪ್ರಾಮಾಣಿಕವಾಗಿ ಎಲ್ಲರೂ ಮಾತಾಡ್ತಾರೆ. ನಾವು ಕೂಡ ಅಷ್ಟೇ ಸಹನೆಯಿಂದ ಅವರ ಮಾತುಗಳನ್ನು ಕೇಳುವ, ಕೇಳಿದ ಮಾತುಗಳಿಗೆ ಪ್ರತಿಕ್ರಿಯೆ ಕೊಡುವ ಸಂಸ್ಕಾರವನ್ನು ರೂಪಿಸಿಕೊಳ್ಳುವ ಕಾರಣದಿಂದಾಗಿ ಇಲ್ಲೆಲ್ಲರೂ ಇದ್ದಾರೆ. ತಾವು ಸಹನೆಯಿಂದ ಅದಕ್ಕೆ ಸಾಕ್ಷಿಯಾಗಬೇಕು. ನಂತರ ಈ ಕಾರ್ಯಕ್ರಮ ಮುಗಿದ ಮೇಲೆ ಒಂದು ಒಳ್ಳೆಯ ಸಂವಾದವನ್ನು ಕೂಡ ಏರ್ಪಡಿಸಿ ನಾವು ನಮ್ಮ ನಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳೋಣ ಅಂತ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.